ಅಳ್ಳೇಲೆ ಹಾಲಕ್ಕೆ
ಅಳ್ಳೇಲೆ ಆಲಕ್ಕೆ ಬಳ್ಳೇಲೆ ಬೆಣ್ಣೆ ತಿನಸಿದ ನನ್ನ,
ನಾಣ
ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಬೆಳಿಗ್ಗೆ ಬಿದ್ದು ತಂಗಿ ಅಂತ ತಿಳ ಬೊಟ್ಟ ಸೇದೋ ರೋಣ. ಏ ಬೆಳಿಗ್ಗೆ ತಂಗಿ ಅಂತ ತಿಳದು ಬೊಟ್ಟ ಸೇದೋ ರೋಣ.
ಬಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ವೀರ ಮಾದಣ್ಣ 12,000 ದಂಡಿಂದ ಹೊಡೆದಾನು ಪ್ರಾಣ. ವೀರ ಮಾದಣ್ಣ 12,000 ದಂಡಿಂದ ಹೊಡೆದಾನು ಪ್ರಾಣ.
ಪ್ರಾಣ.
ಇದೇ ಸುದ್ದಿಯ ಹೋಗಿ ಮುಟ್ಟದ ಸುರ್ಪುರ ನಾಡತನ.
ಇದೇ ಸುದ್ದಿನ ಹೋಗಿ ಮುಟ್ಟದ ಶಿಲ್ಪನಾಡತನ.
ಇದೇ
ಇದೇ ಸುದ್ದಿಯ ಹೋಗಿ ಮುಟ್ಟದ ಸುರ್ಪುರ ನಾಡತನ.
ತನ
ತಂಗಿ ಗುಬ್ಬವ ಅಣ್ಣಗಂತಳಗಂಡ ಹೋಗಿ ಬರುಂಡಿ ಇಲ್ಲ.
ಎಲ್ಲ
ತಂಗಿ ಗುಬ್ಬವ ಗಂಡಗಂತಳ ಹೋಗಿ ಬರುಂಡ್ರಿ ಈ ದಿನ.
ವೇಣ
ಏ ಅಳ್ಳೇಲೆ ಆಲಕ್ಕೆ ಬೆಳ್ಳೇಲೆ ಬೆಣ್ಣೆ ಒಣಸಿದ ನನ್ನ,
ಅಳೇಲೆ ಹಾಲಕ್ಕೆ ನಾಣ ಅಳೇಲೆ ಹಾಲಕ್ಕೆ
ಅಳ್ಳೇಲೆ ಆಲಕ್ಕೆ ಬಳ್ಳೇಲೆ ಬೆಣ್ಣೆ ಒಣಸಿದ ನನ್ನ, ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟಸೇದೋರೋಣ.
ಏ ಬೆಳಿಗ್ಗೆ ಬೇತು ತಂಗಿ ಅಂತ ತಿಳದು ಬೋಟ ಸೇದು ರೋಣ. ಏ ಬೆಳಿಗ್ಗೆ ತಂಗಿ ಅಂತ ತಿಳದು ಬೋಟ ಸೇದು ರೋಣ.
ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟಸೇದೋರೋಣ.
ಏ ಗಂಡ ಹೇಳ್ಯಾಳು ಕೂನ ನಮ್ಮಣ್ಣ ಬ್ಯಾಡರನ್ ಹೊಡೆದಾನ. ಗಂಡ ಹೇಳ್ಯಾಳ ಕೂನ ನಮ್ಮಣ್ಣ ಬ್ಯಾಡರನ್ ಹೊಡೆದಾನ.
ಅದಾನ
ಹಸರಂಗಿ ಹಾಲಗಡ್ಗ ಕುಸಲಾದ ಟ್ಯಾಪಿಗೆ ಆಯರ್ತಂದಾಳ ಪೂರ್ಣ. ಹಸರಂಗಿ
ಹಸರಂಗಿ ಅಲಗಡಗೆ ಕೊಸಲಾದ ದಂಡಿ ಆಯರ್ತದರ ಕೋನ.
ತನ್ನ ಕೋನ
ತಂಗಿ ಗೋಪ್ಯವ ಗಂಡನ ಜೋಡಿ ನಡೆದಾಳು ಆಚೇಣ. ಸುರಪುರ ನಾಡ ಬಿಟ್ಟ ಸತಿಪತಿ ನಡೆದಾರ ಬೆವರಿಗೂರ ವತನ.
ಊರವತನ ಅಳೇಲೆ ಹಾಲಕ್ಕೆ ಬಳ್ಳೇಲೆ ಬೇಳೆ ಒಣಸಿದ ನಾಣ.
ಏ ಅಳ್ಳೇಲೆ ಆಲಕ್ಕೆ ಬೆಳ್ಳೇಲೆ ಬೆಣ್ಣೆ ಒಣಸಿದ ನನ್ನ, ಅಳ್ಳೇಲೆ ಆಲಕ್ಕೆ ಬಳ್ಳೇಲೆ ಬೆಣ್ಣೆ ಉಣಸಿದ ನನ್ನ, ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟಸೇದೋರೋಣ.
ಅಳೇಲೆ ಹಾಲಕ್ಕೆ ನಾಣ. ಏ ಬೆಳಿಗ್ಗೆ ತಂಗಿ ಅಂತ ತಿಳಿದು ಬೊಟ್ಟ ಸೇದು ರೋಣ.
ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟಸೇದೋರೋಣ.
ಬೆಳಿಗ್ಗೆ ಬಿದ್ದು ತಂಗಿ ಅಂತ ತಿಳಿದು ಬೊಟ್ಟ ಸೇದು ರೋಣ.
ಸತಿಪತಿಯ ದಿನ ಬಂದರೆ ಬೋರಿ ಹಳ್ಳದ ತನ.
ತನ
ಸತಿಪತಿಯ ದಿನ ಬಂದರೆ ಬೋರಿ ಹಳ್ಳತನ.
ತನ
ಏ ಬೋರಿ ಹಳ್ಳದಾಗ ಸತಿಪತಿ ಕೂಡಿ ಮಾಡ್ತಿರೋ ಯೋಚನ.
ಏ ಬೋರ್ ಎಳೆದಾಗ ಸತಿಪತಿ ಕೂಡಿ ಮಾಡ್ತಿರ ಯೋಚನ.
ಏ ಒಂಬತ್ತ ಬಟ್ಟವ ನಿಮ್ಮಣ್ಣಗ ಹತ್ತ ಉಂಗರ್ ತಂದಿದಿ ನೀನ.
ಕೋಣ
ಏ ಒಂಬತ್ತ ಬಟ್ಟವ ನಿಮ್ಮಣ್ಣಗ ಹತ್ತ ಉಂಗರ್ ತಂದಿದಿ ನೀನ.
ಏ ಹಳ್ಳೇಲೆ ಹಾಲಕ್ಕೆ ಬೆಳ್ಳೇಲೆ ಬೆಣ್ಣೆ ಉಣಸದೆ ನಾನ.
ಹಳ್ಳೇಲೆ ಹಾಲಕ್ಕೆ ಬಳ್ಳೇಲೆ ಬೆಂಡೆ ಒಣಸಿದ ನಾನ. ಹಳ್ಳೇಲೆ ಹಾಲಕ್ಕೆ ಬಳ್ಳೇಲೆ ಬೆಂಡೆ ನಾನ.
ಬೆಳ್ಳೇಲೆ ಹಾಲಕ್ಕೆ ಬೆಳ್ಳೇಲೆ ಬೆಣ್ಣೆ ಉಣಸದೆ ನಾನ.
ಬೆಂಡೆಗೆ ಬೇದು ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಏ ಬೆಂಡೆಗೆ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಏ ನಿಂದೆ ಆಡ್ಯಾನ ಒಂಬತ್ತ ಬಟ್ಟ ಒಂದನ ಕೂನ. ತಂಗಿ ಗುಬ್ಬೆವ್ವ ಅಣ್ಣನದ ಹೇಳಬ್ಯಾಡೋ ಆ ದಿನ. ಏ ನಿಂದೆ ಆಡಬೇಡ್ರಿ ಎಲ್ಲಾರಂತವ ಅಲ್ರಿ ನಮ್ಮಣ್ಣ.
ಏನಿಂದ ಆಡಬೇಡಿ ಎಲ್ಲರಂತವ ಅಲ್ಲರ ನಮ್ಮಣ್ಣ.
ನಮ್ಮಣ್ಣ
ಏ ನಿಂದೆ ಆಡಬೇಡ್ರಿ ಎಲ್ಲರಂತವ ಅಲ್ರಿ ನಮ್ಮಣ್ಣ.
ಅಲ್ಲರ ನಮ್ಮಣ್ಣ.
ಮಣ
ತಂಗಿ ಗುಬ್ಬೆವ ಅಂಡ ಹೇಳಳೆ ನಡೆದಾರೋ ಆ ಕ್ಷಣ. ಸತಿಪತಿ ಬರು ಜೋಡಿಲಿ ಬಂದರ ಬೆವರಿಗೂರ ವತನ.
ಏ ಹಳ್ಳೇಲೆ ಹಾಲಕ್ಕೆ ಬಳ್ಳೇಲೆ ಬೆಣ್ಣೆ ಉಣಸದೆ ನಾನ.
ಹಳ್ಳೇಲೆ ಹಾಲಕ್ಕೆ ಬಳ್ಳೇಲೆ ಬೆಂಡೆ ಒಣಸಿದ ನಾನ. ಏ ಹಳ್ಳೇಲೆ ಹಾಲಕ್ಕೆ ಒಣಸಿದ ನಾನ.
ಹಳ್ಳೇಲೆ ಹಾಲಕ್ಕೆ ಬಳ್ಳೇಲೆ ಬೆಣ್ಣೆ ಉಣಸದೆ ನಾನ.
ಏ ಬೆಂಡೆಗೆ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಏ ಬೆಂಡೆಗೆ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಬೆಣ್ಣೆಲೆ ಬೇದ ತಂಗಿ ಅಂತ ತಿಳಿದು ಮುಟ್ಟಸೇದೋರೋಣ.
ಏ ಸತಿಪತಿಯ ದೀನ ಬಂದರೆ ಬೆವರಿಗೂರ ವತನ.
ವತನ
12,000 ಜನ ಎದ್ದವರು ಮಾಡ್ತಿರೋ ಭೋಜನ.
ಭೋಜನ
ಏ ಸತಿಪತಿ ಕೂಡಿ ಜೋಡಿಲಿ ಬಂದರೆ ಧರ್ಮ ಕಟ್ಟಿತನ.
ಸತ್ಪತಿ ಗೋಡು ಊರು ಬಂದರ ಧರ್ಮ ಕಟ್ಟಿತಾನ.
ಏ ಸತಿಪತಿ ಬರು ಜೋಡಿಲಿ ಬಂದರ ಧರ್ಮ ಕಟ್ಟಿತನ. ಉರ್ಮಾರಿ ದೇವರ ಉಗ್ರ ಗಣ್ಣ ತೆರೆದ ಕುಣಿತಿದ್ದ ಮಾದಣ್ಣ. ಉರಮಾರಿ ದೇವರ ಉಗ್ರ ಗಣ್ಣ ತೆರೆದ ಕುಣಿತಿದ್ದ ದೇವರನ.
ಏ ಹಳ್ಳೇಲೆ ಹಾಲಕ್ಕೆ ಬೆಳ್ಳೇಲೆ ಬೆಣ್ಣೆ ಉಣಸದೆ ನಾನ.
ಹಳ್ಳೇಲೆ ಹಾಲಕ್ಕೆ ಬಳ್ಳೇಲೆ ಬೆಂಡೆ ಒಣಸಿದ ನಾನ.
ಹಳ್ಳೇಲೆ ಆಲಕ್ಕೆ ಒಣಸಿದ ನಾನ ಬೆಂಡೆಗೆ ಬೇದು ತಂಗ್ಯಾತ ತಿಳಿದು ಮುಟ್ಟಸೇದೋರು.
ಹಳ್ಳೇಲೆ ಆಲಕ್ಕೆ ಬಳ್ಳೇಲೆ ಬೆಂಡೆ ಒಣಸದ ನಾನ, ಬೆಂಡೆಲೆ ಬೇದ ತಂಗ್ಯಂತ ತಿಳಿದು ಮುಟ್ಟಸೇದು ರೋಣ.
ಏ ಬೆಂಡೆಗೆ ಬೇದು ತಂಗ್ಯಾತ ತಿಳಿದು ಮುಟ್ಟಸೇದೋರೋಣ.
ಬೆಂಡೆಲೆ ಬೇದ ತಂಗ್ಯಂತ ತಿಳಿದು ಮುಟ್ಟಸೇದು ರೋಣ.
ಸತಿಪತಿಯ ದೀನ ಆಯರ ಮಾಡ್ಯಾರೋ ಅಣ್ಣನ. ಸತಿಪತಿಯ ದೀನ ಆಯರ ಮಾಡ್ಯಾರ ಅಣ್ಣನ. ಏ ಆಯರ ಮಾಡಿ ಅವರು ಸತಿಪತಿ ಇಬ್ಬರು ಪಾದಿಗೆ ಮಾಡ್ಯಾರು ಶರಣ.
ಆಯರ್ ಮಾಡಿ ಅವರು ಸತಿಪತಿ ಇಬ್ಬರು ಪಾದಿಗೆ ಮಾಡ್ಯಾರ ಶರಣ.
ಏ ಆಯರ್ ಮಾಡ್ಯಾರ ಸತಿಪತಿ ಇಬ್ಬರು ಪಾದಿಗೆ ಮಾಡ್ಯಾರು ಶರಣ. ಏ ಬಪ್ಪಾರೆ ಮಾವಂತ ಬೆನ್ನಾಗ ಹಸ್ತ ಇಟ್ಟ ಬೆನ್ನೂರಿ ಬಿಚ್ಚಾನ. ತಂಗಿ ಗುಬ್ಬ್ಯವ ಅಣ್ಣಗಂತಳೆ ಎಬಸಪ್ಪ ಗಂಡನ.
ಏ ಅಳ್ಳೇಲೆ ಆಲಕ್ಕೆ ಬೆಳ್ಳೇಲೆ ಬೆಣ್ಣೆ ಒಣಸದ ನಾನ, ಅಳ್ಳೇಲೆ ಆಲಕ್ಕೆ ಬೆಳ್ಳೇಲೆ ಬೆಣ್ಣೆ ಒಣಸದ ನಾನ, ಬೆಣ್ಣೆಲೆ ಬೇದ ತಂಗ್ಯಂತ ತಿಳಿದು ಮುಟ್ಟಸೇದು ರೋಣ.
ಹಳ್ಳೇಲೆ ಆಲಕ್ಕೆ ಬಳ್ಳೇಲೆ ಬೇಡ ಒಣಸಿದ ನಾನ. ಏ ಹಳ್ಳೇಲೆ ಬಳ್ಳೇಲೆ ಬೇಡ ಒಣಸಿದ ನಾನ. ಏ ಬೆಂಡೆಗೆ ತಂಗ್ಯಾತ ತಿಳಿದು ಮುಟ್ಟಸೇದೋರೋಣ. ಏ ಬೆಂಡೆಗೆ ತಂಗ್ಯಾತ ತಿಳಿದು ಮುಟ್ಟಸೇದೋರೋಣ.
ಬೆಣ್ಣೆಲೆ ಬೇದ ತಂಗ್ಯಂತ ತಿಳಿದು ಮುಟ್ಟಸೇದು ರೋಣ.
ಏ ಗುಬ್ಬ್ಯವಳ ತಳಣ್ಣ ಅಣ್ಣ ಎಬಸಪ್ಪ ಗಂಡನ. ಗುಬ್ಬ್ಯವಳ ತಳಣ್ಣ ಅಣ್ಣ ಎಬಸಪ್ಪ ಗಂಡನ. ಏ ಶ್ರೇಷ್ಠ ಮುತ್ತೈತನ ಕಳಿಬೇಡ ಅಣ್ಣ, ಕಾಲು ಬೀಳುವೆ ನಾನ.
ಏ ಶ್ರೇಷ್ಠ ಮುತ್ತದೆ ತನ ಕಳಿಬೇಡ ಅಣ್ಣ, ಪಾದಿಗೆ ಬೀಳುವೆ ನಾನ.
ಏ ಶ್ರೇಷ್ಠ ಮುತ್ತೈತನ ಕಳಿಬೇಡ ಅಣ್ಣ, ಕಾಲು ಬೀಳುವೆ ನಾನ. ಏ ತಂಗಿ ಗುಬ್ಬ್ಯವ ಬೋರಡಳ್ತಾಳೆ, ಹ್ಯಾಂಗ ಮಾಡಲು ನಾನ? ಸತಿಪತಿ ಇಬ್ಬರು ದರ್ಶನ ಮಾಡ್ಯಾರ, ಉಳಿಲಿಲ್ಲೋ ಏನೇನ.
ಏ ಅಳ್ಳೇಲೆ ಆಲಕ್ಕೆ ಬೆಳ್ಳೇಲೆ ಬೆಣ್ಣೆ ಒಣಸದ ನಾನ, ಅಳ್ಳೇಲೆ ಆಲಕ್ಕೆ ಬೆಳ್ಳೇಲೆ ಬೆಣ್ಣೆ ಒಣಸದ ನಾನ, ಬೆಣ್ಣೆಲೆ ಬೇದ ತಂಗ್ಯಂತ ತಿಳಿದು ಮುಟ್ಟಸೇದು ರೋಣ.
ಹಳ್ಳೇಲೆ ಆಲಕ್ಕೆ ಬಳ್ಳೇಲೆ ಬೇಡ ಒಣಸಿದ ನಾನ. ಏ ಹಳ್ಳೇಲೆ ಆಲಕ್ಕೆ ಒಣಸಿದ ನಾನ. ಏ ಬೆಂಡೆಗೆ ಬೇಕು ತಂಗ್ಯಾತ ತಿಳಿದು ಮುಟ್ಟಸೇದೋರು. ಏ ತಂಗಿ ತಂಗ್ಯಾತ ತಿಳಿದು ಮುಟ್ಟಸೇದೋರೋಣ.
ಬೆಣ್ಣೆಲೆ ಬೇದ ತಂಗ್ಯಂತ ತಿಳಿದು ಮುಟ್ಟಸೇದು ರೋಣ.
ಏ ಹೆಣ್ಣ ಮಕ್ಕಳಿಗೆ ಗಂಡನ ಹೊರತ ಯಾದೇವರಿಲ್ಲಣ್ಣ.
ಲಣ್ಣ
ಹೆಣ್ಣ ಮಕ್ಕಳಿಗೆ ಗಂಡನ ಹೊರತ ಯಾದೇವರಿಲ್ಲಣ್ಣ. ಏ ಗಂಡನ ಎಬಸೋ ಪುಂಡು ಮದಗೊಂಡ ಹೊಳ್ಳಿ ಬರ್ದುಲು ಊರತನ.
ಏ ಗಂಡನ ಎಬ್ಸ ಬುಧ ಮಣಗೊಂಡವನ್ನು ಬರವೆನ ಉರುತಾನ.
ಊರ್ತಾನ
ಏ ಗಂಡನ ಎಬಸೋ ಪುಂಡು ಮದಗೊಂಡ ಹೊಳ್ಳಿ ಬರ್ದುಲು ಊರತನ. ತಂಗಿ ಗುಬ್ಬೆವ ಬೊರೆಡಳ್ತಾಳ, ಹ್ಯಾಂಗ ಮಾಡಲು ನಾನ? ಶ್ರೇಷ್ಠ ಮುತ್ತೈತನ ಕಳಿಬ್ಯಾಡು ಅಣ್ಣ, ಕಾಲ ಬೀಳುವೆ ನಾನ.
ಏ ಹಳ್ಳೇಲೆ ಆಲಗೆ ಬಳ್ಳೇಲೆ ಬೆಣ್ಣೆ ಒಣಸದೆ ನಾನಣ್ಣ.
ಒಳ್ಳೆಲೆ ಹಾಲಕ್ಕೆ ಬಳೆಲೆ ಬೆಣ್ಣೆ ಒಣಸಿದ ನಾನಾಣ. ಏ ಹಳ್ಳೇಲೆ ಬಳೆಲೆ ಬೆಣ್ಣೆ ನಾನಾಣ.
ಹಳ್ಳೇಲೆ ಆಲಗೆ ಬಳ್ಳೇಲೆ ಬೆಣ್ಣೆ ಒಣಸದೆ ನಾನಣ್ಣ.
ಏ ಬೆಲೆಗೆ ಬೇಕು ತಂಗ್ಯಾತ ತಿಳದು ಮೊಟ್ಟಸೇದೋರು.
ಬೆಣ್ಣೆಲೆ ಬೇದ ತಂಗ್ಯಂತ ತಿಳಿದು ಮೊಟಸೇದೋರೋಣ.
ಏ ಬೆಲೆಗೆ ಬೇಕು ತಂಗ್ಯಾತ ತಿಳದು ಮೊಟ್ಟಸೇದೋರೋಣ.
ಬೆಣ್ಣೆಲೆ ಬೇದ ತಂಗ್ಯಂತ ತಿಳಿದು ಮೊಟಸೇದೋರೋಣ.
ಕೊಂತೆವ್ ಕನ್ನವಣ್ಣ ತಾಯಿದ್ಯಾರ ನೀವಾರ ಹೇಳರಿಲ್ಲ. ನನ್ನ ಗಂಡನ ಎಬಸರಂತ ಪಾದಿಗೆ ಮಾಡ್ಯಾಳು ಶರಣ. ಏ ನಿನ್ನ ಮುತ್ತೈತನ ನಾ ಕಟ್ಟಿ ಆಡ್ತೀನ, ಜಾಗದಾಗಿಡ್ತೀನ ಕೂನ.
ಏ ನಿನ್ನ ಮುತ್ತೈತನ ನಾ ಕಂಡಿ ಆಡ್ತೇನೆ ನರ್ಮದ ರೈತೇನ.
ಇಲ್ಲ ಕೋನ
ನಿನ್ನ ಮುತ್ತೈತನ ನಾ ಕಟ್ಟಿ ಆಡ್ತೀನ, ಜಾಗದಾಗಿಡ್ತೀನ ಕೂನ.
ಕೋನ
ಏ ತಂಗಿ ದಂಡಿ ಕಟ್ಟಿ ಜಗದಾಗ ಅಡಿದ ನನ್ನ ವೀರ ಮಾದಣ್ಣ. ತಂಗಿ ದಂಡಿ ಕಟ್ಟಿ ಜಗದಾಗ ಅಡಿದ ನನ್ನ ಉಮ್ಮದಿ ಮಾದಣ್ಣ.
ಏ ಹಳ್ಳೇಲೆ ಆಲಗೆ ಬಳ್ಳೇಲೆ ಬೆಣ್ಣೆ ಒಣಸದೆ ನಾನಣ್ಣ.
ಹಳ್ಳೇಲೆ ಹಾಲಕ್ಕೆ ಬಳೆಲೆ ಬೆಣ್ಣೆ ಒಣಸಿದ ನಾನಾಣ. ಏ ಹಳ್ಳೇಲೆ ಬಳೆಲೆ ಬೆಣ್ಣೆ ನಾನಾಣ.
ಹಳ್ಳೇಲೆ ಆಲಗೆ ಬಳ್ಳೇಲೆ ಬೆಣ್ಣೆ ಒಣಸದೆ ನಾನಣ್ಣ. ಬೆಣ್ಣೆಲೆ ಬೇದ ತಂಗ್ಯಂತ ತಿಳಿದು ಮೊಟಸೇದೋರೋಣ.
ಬೆಲೆಗೆ ಬೇಕು ತಂಗ್ಯಾತ ತಿಳದು ಮುಟ್ಟಸೇದೋರೋಣ. ಏ ಬೆಲೆಗೆ ಬೇಕು ತಂಗ್ಯಾತ ತಿಳದು ಮುಟ್ಟಸೇದೋರೋಣ.
ಬೆಣ್ಣೆಲೆ ಬೇದ ತಂಗ್ಯಂತ ತಿಳಿದು ಮೊಟಸೇದೋರೋಣ.
ಯಾಕ ಲಕ್ಷ ಚೌರ್ಯಾಸಿ ಜಲವು ತಿರುಗಿ ಬಂದಂತ ಮಾನವ ಜನ್ಮದ ಕೊನೆ ಜನ್ಮ.
ಹೌದು.
ಇದಕ್ಕೆ ಅರಿವಿನ ಜನ್ಮ ಅಂದಾರ.
ಹೌದು ಹೌದು.
ಹುಟ್ಟಿ ಬಂದ ಬಳಕ ಈ ಜನ್ಮದಾಗ ಯಾನ ಮಾಡ್ಕೊಂಡು ಹೋಗ್ಬೇಕಾಗ್ಯದ, ನಾವು ಹೆಂಗ ನಡಿಬೇಕಾಗ್ಯದ ಅದು ಮೊದಲು ತಿಳ್ಕೊಬೇಕಾಗ್ಯದ.
ಹೌದಾ? ಹೌದು ಹೌದು. ಹೌದ್.
ಅದಕ್ಕೆ ಗುಬ್ಬ್ಯಾವತ್ತಾಳ, ಅಣ್ಣ ಗಂಡ ಅಂದ್ರೆ ಹೆಚ್ಚಿನವ, ನಿನಗ ನಿಂದೆ ಮಾಡ್ಯಾನ.
ಯಾರ ತಾಡ್ರಿಪ್ಪ? ಹೌದು ಹೌದು. ಹೌದಾ?
ಮಾಡ್ಯಾನಂದ್ರ ಸದ್ಯಕ್ಕೆ ಎತ್ತುವ ಅಂದ ಬಳಕ ಮಲಕಾರ ಸಿದ್ಧ ಹೇಳ್ದ, ಒಮ್ಮ ಬಾಯಿಲಿ ಅಂದ್ರೆ ಹೊಳೆ ತೊಳಂಗಿಲ್ಲ.
ಹೌದ್.
ನಿನ್ನ ಕಾಲಾಗ ಬ್ರಹ್ಮಚಾರಿ ಉಳಿತ, ನಿನ್ನ ದಂಡಿ ಕಟ್ಟಿ ನಾಡಿ ಮೇಲೆ ಆಡ್ತ, ತಂಗಿ ಮೇಲೆ ಕಾಜಿ ಭಾಳ ಇದ್ದ ಮಲಕಾರ ಸಿದ್ಧ ಖರೆ.
ಹೌದಾ? ಹೌದು.
ತಂಗಿ ಮಾತು ಯಾರ್ದೋ ಮಾತು ಕೇಳಿಲ್ಲ. ಬಾದಕಂದಾರ ಉರ್ಮರಿ ದೇವ್ರ, ಉಗ್ರಗಣನಿ ದೇವ್ರ, ನಾ ಅಂದವ್ರಿಗೆ ಮುಂದೆ ಬಿಟ್ಟಿಲ್ಲ.
ಹೌದು. ಹೌದಾ?
ಅಂತ ಸಿದ್ದೊಡಿಗೆ ಪುರುಷ ಒಳಗೆ ಹುಟ್ಟಂತ ಮಲಕಾರ ಸಿದ್ಧ ತಂಗಿ ಹೇಳ್ತಾನ,
ಯಾರು ಹೇಳ್ತಾನ್ರಿಪ್ಪ?
ಹಸರಂಗಿ ಉಟ್ಟಾನ ಹಣಿಯ ಮ್ಯಾಲ ಹಣದಂಡಿ ಕಟ್ಟ್ಯಾನ. ಏ ಹಸರಂಗಿ ಉಟ್ಟಾನ ಹಣಿಯ ಮ್ಯಾಲ ಹಣದಂಡಿ ಕಟ್ಟ್ಯಾನ.
ಏ ತಂಗಿ ದಂಡಿ ಕಟ್ಟಿ ಭಕ್ತರ ಮನಿ ಮುಂದ ಧಿನ್ನಾಡ್ಯಾನ.
ಏ ತಂಗಿ ದಂಡಿ ಕಡೆ ಭಕ್ತರ ಮನೆ ಮುಂದೆ ದಿನಾಡ್ಯಾನ.
ಅರ್ಕೆರಿ ಗುಡ್ಡದ ಮ್ಯಾಲ ಆಯಿ ಪದ್ಮವನ ಉಡಿಯಾಗಾಡ್ಯಾನ. ತಂಗಿ ದಂಡಿ ಕಟ್ಟಿ ಜಗದಾಗ ಅಡಿದ ನನ್ನ ವೀರ ಮಾದಣ್ಣ. ತಂಗಿ ದಂಡಿ ಕಟ್ಟಿ ಜಗದಾಗ ಅಡಿದ ನನ್ನ ವೀರ ಮಾದಣ್ಣ.
ಅಳ್ಳೆಲೆ ಆಲಕ್ಕೆ ಬಳ್ಳೆಲೆ ಬೇಡೆ ಒಣಸದ ನಾನ. ಅಳ್ಳೆಲೆ ಆಲಕ್ಕೆ ಬಳ್ಳೆಲೆ ಬೇಡೆ ಒಣಸದ ನಾನ. ಬೆಣ್ಣೆಲೆ ಬೇದ ತಂಗ್ಯಾತ ತಿಳಿದು ಮುಟಸೇದೋ ಋಣ. ಬೆಣ್ಣೆಲೆ ಬೇದ ತಂಗ್ಯಾತ ತಿಳಿದು ಮುಟಸೇದೋ ಋಣ.
ಏ ಉಮ್ಮದಿ ವಾಯೇಣ ಹಾಡ್ಕೆಗೆ ಹಚ್ಚದಲ್ಲಿ ಶೇಣ. ಉಮ್ಮದಿ ವಾಯೇಣ ಹಾಡ್ಕಿಗೆ ಹಚ್ಚದಲ್ಲಿ
ಸೇನಾ.
ಏ 7ನೇ ತಾರೀಕಿಗೆ ಕಕ್ಕಳ ಮೈಲಿಗೆ ಹಾಡ್ಕೆಗೆ ಬಾರೋಣ ಕೇಳರಿ ಹಾಡ್ಕ್ಯಾವ ಚಂತನ.
ಏ
9ನೇ ತಾರೀಕ ಇಂಗಳೇಶ್ವರದ ಊರಿಗೆ ಹೋಗೋಣ. ಏ 15ನೇ ತಾರೀಕ ಕಂದಲಗಾವಕ ಹಾಡ್ಕೆಗೆ ಹೋಗೋಣ.
ಹಳ್ಳೇಲಿ ಹಾಲಕ್ಕೆ ಬಳ್ಳೇಲೆ ಬೇಡೆ ಒಣಸದ ನಾನ. ಹಳ್ಳೇಲಿ ಹಾಲಕ್ಕೆ ಬಳ್ಳೇಲೆ ಬೇಡೆ ಒಣಸದ ನಾನ. ಬೆಣ್ಣೆಲೆ ಬೇದ ತಂಗ್ಯಾತ ತಿಳಿದು ಮುಟಸೇದೋ ಋಣ. ಬೆಣ್ಣೆಲೆ ಬೇದ ತಂಗ್ಯಾತ ತಿಳಿದು ಮುಟಸೇದೋ ಋಣ.
ಏ ಉಮ್ಮದಿ ವಾಯೇಣ ಹಾಡ್ಕಿಗೆ ಹಚ್ಚದಲ್ಲಿ ಶೇಣ.
ಸೇನಾ.
ನೋಡ ಪೈಲವಾನ್ಗಳು ಇಬ್ರು ಹೆಂಗೆ ಮನಗಲ್ಕತ್ತಾರ.
ಹೌದಾ?
ನಮ್ಗೆ ಒದರ್ಲಕ್ ಹಚ್ಚಾರ, ಇಬ್ರು ನಿದ್ದೆ ಮಾಡ್ತಾರ. ನೀ ಡಬ್ ಜಾರಿ ಬಿದ್ರೆ ನನ್ನ ಧಾಮಿ ದೇವ ಶಿವನಿ.
ಹೌದಾ?
ಯಾನ್ ಒದರ್ತಾನ ಒದರ್ಲಿ ಮಾರಾಯ ಅಂತಿದ್ರಿ, ರೊಕ್ಕ ಕೊಟ್ಟದೇವಿ ಅಂತ ಧರ್ಮಕ್ಕೆ ಒದರ್ತಾನತ್ತೀರಿ. ಅದಲ್ಲ 35 ನೋಡಲಿ, 85 ಕಿಲೋ ವಜ್ಜ ನಿದ್ದೆ ಕಾಯ್ದು ಈ ವಯಸ್ಸಿನಾಗ 55 ವಯಸ್ಸಿನಾಗ ನಾ ಹಲಬಲ್ಕತ್ತಿದ. ನೀವು ನಿದ್ದೆ ಹೊಡ್ಲತ್ತೀರಿ, ಚಲೋ ಆಗ್ಯಾವ. 50 ನಿಮ್ಮ ಕೈದಾರ ವರ್ಷ ದೊಡ್ಡ ಇದ್ದಲ್ಲ ನಾ. ಆ ವಯಸ್ಕರಿ ಬೆಲೆ ಕೊಡ್ರಿ.
ಹೌದು ಹೌದು
ಇಲ್ಲ ಬಿಜ್ಜರಿ ಸ್ವಾಮಿಗಾನ ಹುಣ ಥೋಡ್ ಥೋಡ್ ಹಳಿ ಮ್ಯಾಲ ಉಳ್ದಿದ್ದೇವು.
ಹೌದು.
ಬರೇ ಇದು ಖಾಲಿ ಭಂಗಕ್ಕೆ ಬೆನ್ನ ಹತ್ತಿರ ನೋಡಿ ಬಗಲೆ ಆತ ಗಾಡಿ.
ಅದಕ್ಕೆ ಯಾವುದೇ ವಿಷಯ ಮಾತಾಡಬೇಕಾಗಿದ್ರೆ ವಿಚಾರ ಹಾಕಿ ಮಾತಾಡೋಕೆ ಎಲ್ಲಿಗೆ ಮೂಡ್ತದ, ಯಾನಾದ್ರೆ ಏನಾಗ್ತದ.
ಹೌದಾ? ಹೌದು. ಏನ್ ಆಗ್ತದ?
ಸದ್ಯ ಆದಿಶಕ್ತಿ ಸದ್ಯ ರೀ ಹಬ್ಬಕ್ಕವಾಗ ಕಂಬಳಿ ಮೂರು ಎಣ್ಣಿದದಿಲ್ಲಪ್ಪ, ಎರಡೇ ಹೊಚ್ಚಿರಿ ಬರೋಬರ್ ಮಾಡ್ಕೊಂಡು ಬಿಡು ಬಿಡು.
ಹೌದು. ಹೌದಾ?
ಆದ ಕಾರಣ ಯಾವ ಸತ್ಯ ಧರ್ಮದ ಮಾರ್ಗ ಎಲ್ಲಿಗೆ ಬಂದಿತ್ತಪ್ಪ ಅಂದ್ರೆ ತಂಗಿ ಗುಬ್ಬೇನ ಮೇಲೆ ಮಲಕಾರ್ಸಿದ ಕಾಜಿ ಇದ್ದ, ತಂಗಿ ಕಾಲ ಬ್ರಹ್ಮಚಾರಿ ಉಳಿದ ನಾಡ ಮೇಲೆ ಮಲಕಾರ್ಸಿದ ಆಡ್ಲಕತ್ತ.
ಹೌದು. ದಂಡೆ. ಹೌದು.
ಆದ್ರೆ ಎಟ್ಟಪ್ಪ ಅಂದ್ರೆ ತಂಗಿ ಸತಿಪತಿ ಕೂಡಿ ಜೀವಂತಿ ಸಂಬಂಧಿ ತೊಗೊಂಡ್ರಿ ಬೆವರಿಯಾಗ.
ಹೌದು ಹೌದು.
ಗಂಡನೇ ಇಲ್ಲ ಅಂದ್ರೆ ಆಗಿನ ಕಾಲದಾಗ ಹೆಣ್ಮಕ್ಳು ಗಂಡ ಜನ ಧ್ಯಯ ಬಿಟ್ರೆ ಮನೆಗೆ ಬರ್ತಿತ್ತಲ್ಲ, ಹೊಳ್ಳಿ ಗಂಡನ ಜೋಡಿ ಜಯ ಕೊಡ್ತಿದ್ರು ಹಿಂದೆ ಕೆರಿಯಾರು.
ಹೌದು. ಹೌದು. ಈಗೇನವ್ರಿ?
ಈಗ ಯಾರು ಸಾಯ್ತಾರೋ ಶಿವ? ಗಂಡ ಹೊಳ್ಳಿ ಸಾಯ್ತಿದ್ರು ಗಂಡನ ಮದ್ದಿ ನೋಡಲ್ಲ ಯಾರು. ಈಗ ಹಿಂದಕ್ಕಿನ ಪದ್ಧತಿ ಇತ್ತದ, ಗಂಡ ಜನ ತೀರ್ಕೊಂಡಂದ್ರ ಹೆಣ್ಮಕ್ಳು ಹೊಳ್ಳಿ ಮುಳಿತಿತ್ತಲ್ಲ.
ಹೌದು ಹೌದು. ಹೌದು.
ಗಂಡ ಸತ್ತಂದ್ ಗಂಡನ ಜೋಡಿ ಜೀವಂತಿ ಸಮಾನ ತೋತಿದ್ರು.
ಹೌದು.
ಆಗಿನ ಕಾಲದಾಗ ಸತ್ಯ ಧರ್ಮ ಆ ಕಲಿಯುವಾಗ ಆಗಿನ ಕಾಲ ಧರ್ಮದ ಕಾಲ, ಇದು ಕೆಟ್ಟ ಕಲಿ ಕಾಲ ಅದ.
ಹೌದು ಹೌದು. ಯಾವಾಗ ಸಾಯ್ತದ ಇದು?
ಈ ಕಲಿ ಕಾಲದಾಗ ಏನಾತದ ಹೇಳಕ್ ಬರಲ್ಲ, ಕೆಟ್ಟ ಕಲಿ ಕಾಲ ಅದ ಇದು.
ಹೌದು.
ಬಬಲಾದೇವ್ರ ಸಾರದಂಗ ಆಯ್ತು ನೋಡ್ರಿ ಇಲ್ರಿ. ಗಣಶವಾದ ಹೆಂಗ ಶಿವದ ಖೂನ್ ಸಿಕ್ಕಿಲ್ಲ ಅಂದ ಬಬಲಾದೇವ.
ಹೌದು.
ಅವನು ಚೊಣ್ಣೆ ಹಾಕಿ ಜುಟ್ಲಕ್ಕಾಯ್ದಾವೆ, ನಾವು ಚೊಣ್ಣೆ ಹಾಕೋದೆ ಸೀಟ್ಯಾಗ ಹೊಂಟ್ರೆ ಹೊತ್ತು ಮಣಿ ಯಾವ ಯಾವ ಕೂನೆ ಸಿಗಲ್ಲ. ಯಾವ
ಹೌದು.
ಅವು ಪ್ಯಾಂಟ ಕಟ್ಟಿಂಗೆ, ಇವರು ಪ್ಯಾಂಟ ಕಟ್ಟಿಂಗೆ, ಅವರು ಚಸ್ಮಾ ಇವರು ಚಸ್ಮಾ, ಇವ್ರ ಕೈಯಾಗ ಬಳಿಯಲ್ಲಿ, ಇವ್ರ ಕೈಯಾಗ ಕಡಿನಿ, ಅವ್ರ ಕೈಯಾಗ ಎಲ್ಲ ಹಿಂಗೆ ವಾತಾವರಣ ಕೆಟ್ಟ ಹೋಗ್ಯದ ಪೈಲ್ವಾನೀಗ.
ಹೌದು.
ಆದ ಕಾಲ ಹೇಳ್ತಾನೆ ಈಗ ಸತ್ಯ ಧರ್ಮದ ಮಾರ್ಗ ಸಿದ್ದೋಟಿಗೆ ಹಾಲು ಮತ್ತು ಹಾಡ್ಲಿ ಯಾವುದೇ ಹಾಡ್ಲಿ ಸಿದ್ದೋಟಿಗಳಿಗೆ ಹಾಡ್ತಪ್ಪ ಅಂದ್ರೆ ಅದ್ರ ಕತೆ ಗೊತ್ತಾಗ್ತದ.
ಹೌದಾ? ಹೌದು.
ಆ ಬರನ ಬರನ ಬೈದ್ರ ಅಂತೇಳಿ ನಿಮ್ ಗಪ್ಪ ಆಯ್ತು, ಜಗಳ ಹತ್ತಿ ತಕ್ಕಿ ನನಗೆ.
ಹೌದು ಹೌದು.
ನಾನು ಯಾರ್ಯಾರು ಹಾಡ್ತೀವಿ ಆಗ ಅಂದ್ರಲ್ಲಿ ನೋಡಿದಿಲ್ಲ, ಗಿಟಂಗೆ ಹೇಳ್ದಾಗ ಹಾಡ್ತಿದ್ದೆ ಜನಪದ ಇಲ್ಯಾಕೆ ಹಾಡಲಾಗಿದ್ದಿತ್ತ. ಯಾರಿಗೆ ಅಂಜಿಲ್ಲ, ಆಯಿ ದೇವ್ರಿಗೆ ಅಂಜಿದತ್ತಾಳ.
ಹೌದು.
ನಮ್ಮ ದೇವ್ರು ನಮ್ಗೇನು ಮಾಡ್ತದ, ನಿನಗೆ ಹಿಡಿತದಿನ?
ಹೌದು.
ಆ ಏ ಯಾನ್ ಎಲ್ಲಿ ಸಿಕ್ಕ ಸೇವಾ ಮಾಡೋರು ಎಲ್ಲ ಅಟ್ಟಿ ಅಲ್ಲ.
ಹೌದು ಹೌದು.
ಯಾರ ಭಕ್ತಿಗೆ ಒಲ್ತಾರ ಪರಮಾತ್ಮ, ಅವ್ರ ಭಕ್ತಿಗೆ ಒಲ್ತವ್ರು ದೇವ್ರಾಗ್ಯಾರ, ಅವ್ರಿಗೆ ಯಾರಿಗೆ ಒಲ್ತಾರ.
ಹೌದು. ಹೌದು.
ಮತ್ತು ಜವರ್ಗೌಡ ಜಾತಿಲಿ ಪಂಚಮಸಾಲಿ ಅವ ನಮ್ಮ ಹಾಡ್ಯಾಕ ಹಾಡ್ತಾನದು ನಡೀತದ, ಅವ್ರಿಗೆ ಒಲ್ತಾನ ದೇವ್ರ.
ಹಂಗೆ ನಡೀತದ. ಹೌದು ಹೌದು.
ಕಾರ್ಕಾಲೇಜ್ ಹಾಕಿರ ಮುಸುಲ್ರಾಮನ, ನಮನಾಡಿ ತುಕಾರಾಮ ನಮಣಿಗೆರವಹಾನ, ನಿಡೂಣಿ ಹಾರು ಹಾರು ರವಹಾನ, ಸೊನ್ಯಾಳ ಗೌಡ ಹನುಮಂತ ಗೌಡ ಗಾಣಿಗ್ಯಾರವ, ಸಿಡ್ಯಾಣ ಮಾಸ್ತರ್ ಗಾಣಿಗ್ಯಾರವ, ಇಂಗಳೇಸೂರು ಸಿರ್ಸಲ್ ತಳವಾರವ ಜಾತಿಯಲ್ಲಿವ.
ಹೌದಾ? ಬ್ರಾಹ್ಮಣ. ಹೌದು ಹೌದು.
ಹತ್ತು ಹಾಲು ಮತ್ತ ಬೆರೆಸ್ತಾರಪ್ಪ ಅಂದ್ರೆ ಅವ್ರ ದೇವ್ರ ಬಲ್ತಾನ ಅಂತೇಳಿ ಬೆಳೆಸ್ಯಾರ.
ಹೌದು ಹೌದು.
ಅದಕ್ಕೆ ನಾವು ಹಾಲು ಮತ್ತು ಅವ್ರು ಏನು ಇದ್ರಿಲ್ಲ ಎಲ್ಲ ನಮಗೆ ನೀವು ಎಲ್ಲ ಕಿಮ್ಮತ್ತು ಕೊಟ್ರೆ ಮ್ಯಾಳ್ಗಳು ಬೆಳಿತಾವ. ನಾವು ಏನ್ರಿ ಅನ್ಕೋತ ಹೋದೆ ಒಂದು ನಡೆಯಲ್ಲ ಅಂತೇಳಿ ನಾ ಯಾರಿಗೆ ಅನ್ನೋದಿಲ್ಲ ಅಲ್ಲಿ ಕಡೆ.
ಹೌದು. ಹೌದು ಹೌದು.
ಅದಕ್ಕೆ ನಾ ಇಲ್ಲ, ಯಾಕಂದ್ರೆ ಹಿಂದೆ ತಕ್ಕೊಳ್ಳೋದು ಅದ್ರ ಕಾಲ ತಕ್ಕೊಳ್ಳೋದು.
ಹಿಂದಕ್ಕೆ ಆಗ್ಯದ ಅದು.
ಅಂದ ಅವ್ರು ಏನತ್ತ ನಮಗೆ ಅನ್ಸ್ತತ್ ಇವ್ರು ತಿಳ್ಕೊತಾರ.
ಹೌದ್.
ನಾ ಹುಟ್ಟನೆ ಅಂಜಿಲಿ ಯಾರಿಗೆ.
ಹೌದ್.
ಅದಕ್ಕೆ ಹೇಳ್ತಾರೆ ನಿಮ್ಗೆ ಕೇಳಿದಂಥ ಪ್ರಶ್ನೆ ಕಮಿಟಿಯವ್ರು ಇಬ್ರು, ಕಮಿಟಿಯವ್ರ ಪಚ್ಚ ಯಾರು ನೀವಿಬ್ಬರೇ ಬರ್ಲಾಕ್ಬೇಕು.
ಬರ್ಲಿ. ಹೌದ್. ಹೊತ್ತು ಹೊತ್ತು.
ಅವ್ರಿಬ್ಬರೇ ಖರೆ ಸುಳ್ಳು ಮಾರ ಹೇಳ್ದ ಏನ ಬಾಯಿ ಹೇಳ್ದಲ್ಲ ಅನ್ನೋದು ಅಲ್ಲಿ ಖರೆ ಮಾಡೋದಾರ ಅಲ್ಲಿ ಹೋಗೋದದ, ಅಲ್ಲಿ ಕೇಳಿ ಬರೋದು.
ಹೌದ್.
ಹಾ, ನಮ್ಮ ಜೀವನಾಗ ಹೋಯ್ತೀನಿ ಜಾಗ ದಿನ ಹಿಮ್ಮೇಳ ಮೇನ್ ಹಾಡವಿಂದ ಇವು ಶ್ರೇಣದವನ್ ತಂದಿ ಸೊನ್ಯಾಗ ಮೇನ್ ಹಾಡವನ 40 ವರ್ಷ ರಾಜೋತ್ ಪೂಜಾರಿ ಅಂತ ಹೇಳಿ 40 ವರ್ಷ ಹಾಡ್ದವ.
ಹೌದ್.
ಮಳಲಿಗೆ ಅವ್ರ ಮಾತು ತಿರ್ಕೊಳತ್ತ ಹೋದವ.
ಹೌದ್.
ಕ್ಯಾನ್ಸರ್ ಪಾಳಿ ಇತ್ತು.
ಮಾಸ್ತರ.
ಇವ ಬರ್ತೀನಂದ ನಾನು ನಾವು ದಂಡಿ ತೊಗೊಂಬಂದಿದ್ದೆ ಮೇಳ.
ಮಾಸ್ತರ್ ಒಬ್ಬ.
ಆದ್ರೆ ಸ್ವಾಮಿನಿಗೆ ಮಾಸ್ತರ ಅವ ಬಂದಿಲ್ಲ.
ಹೌದ್.
ಅವ ಬಂದ್ರೆ 3 ಚಂಜಿನ ಗಬಾಳ ಅಣಗಡ ಮಾಡಿ ಇಡ್ತಿದ್ದವ. ಅದಕ್ಕೆ ಹೇಳ್ತಲ್ಲ, ನಿಂದು ದೈವ ಚಲೋ ಬೈ, ನಮ್ಮದು ದೈವ ಚಲೋ, ದಂಡಿಗೆ ಬಂದಿದ್ದೆವು. ಹಾ, ಉಮ್ಮದಿವಾಯೇಣ ಹಾಡ್ಕೆಗೆ ಹಚ್ಚದಲ್ಲಿ ಸಿಯೇಣ, ಉಮ್ಮದಿವಾಯೇಣ ಹಾಡ್ಕೆಗೆ ಹಚ್ಚದಲ್ಲಿ ಸಿಯೇಣ. ಏ 4 ವರ್ಷನ ಬ್ಯಾಸ್ರಿ ಧಡಿದ್ರ ಧನಿ ಬದಲಿಲ್ಲ ಏನೇನ. 4 ವರ್ಷನ,
ಹಾಡಿದ ಏನೇನ.
4 ವರ್ಷನ ಬ್ಯಾಸ್ರಿ ಧಡಿದ್ರ ಧನಿ ಇದ್ನೆಲ್ಲ ಮೇಳ್ತಾನ. ವೀರ ಮದಗೊಂಡ ವರ್ಕರ್ನಾಯನ ಹಾಡಂದು ಚಂತಾನ. ವೀರ ಮದಗೊಂಡ ವರುವ ಕೊಟ್ಟನ ಹಾಡಂದ ಬೆಳತಾನ.
ಏ ಅಲ್ಲೇಲೆ.